ನಮಸ್ಕಾರ ಎಲ್ಲರಿಗೂ ಕನ್ನಡದ ಅಡುಗೆ ಚಾನಲ್ಗೆ ಸ್ವಾಗತ ಸಾಯಂಕಾಲ ಮಳೆ ರೀ ಬಿಸಿ ಬಿಸಿ ಏನಾದರೂ ತಿನ್ನಂಗಾಗಿತ್ತು ಅದಕ್ಕಂತ ಹೇಳಿ ಮನೆಯಲ್ಲಿರುವ ಬೇಸಿಕ್ ಸಾಮಗ್ರಿಗಳನ್ನ ಬೆಳೆಸಿ ಬಂದು ಹೊಸ ರೆಸಿಪಿಯನ್ನು ಮಾಡ್ತಾಯಿದ್ದೀನಿ ನನ್ನ ಒಮ್ಮೆ ಖಂಡಿತನೂ ಟ್ರೈ ಮಾಡಿ ನೋಡಿರಿ ಮಕ್ಳಿಗೂ ಸ್ಕೂಲ್ದಿಂದ ಬಂದಮೇಲೆ ಏನಾದರೂ ತಿನ್ನಂಗಾಗಿರ್ತದ ಬಿಸಿ ಬಿಸಿನೇ ಆ ಹೊರಗಡೆಯಿಂದ ತಂದು ತಿನ್ಸೋದಕ್ಕಿಂತ ಈ ರೀತಿ ಮನೆಯಲ್ಲೇ ಟೇಸ್ಟಿಯಾಗಿ ಮಾಡ್ಕೊಡ್ಬೋದು ನನ್ನ ರೀತಿಯಲ್ಲಿ ಒಮ್ಮೆ ಖಂಡಿತ ಟ್ರೈ ಮಾಡಿ ನೋಡಿರಿ ಮಕ್ಕಳಿಗೆ ಅಷ್ಟೇ ಅಲ್ಲ ದೊಡ್ಡೋರು ಕೂಡ ತುಂಬಾ ಇಷ್ಟ ಆಗ್ತದೆ ಇದನ್ನ ನೀವು ಒಮ್ಮೆ ಮಾಡ್ಕೊಂಡು ತಿಂದರೆ ಖಂಡಿತ ಪದೇ ಪದೇ ಮಾಡ್ಕೊಂಡು ತಿಂತೀರಿ ನೋಡಿ ಮಿಕ್ಸಿ ನಾನು ಇಲ್ಲಿ ಒಂದು ಬಟ್ಲಾಗಷ್ಟು ಸಣ್ಣ ರವೆ ಏನು ಉಪ್ಪಿಟ್ಟು ರವೆ ಅಂತ ಕರಿತೀವಲ್ಲ ಅದನ್ನು ಮಿಕ್ಸಿಗೆ ಹಾಕಿ ಇದ್ದೀನಿ ಇದನ್ನು ಸ್ವಲ್ಪ ಗ್ರೈಂಡ್ ಮಾಡಿ ತೊಗೋತೀನಿ ಇಲ್ಲ ನಿಮ್ಮ ಕಡೆ ಚಿರೋಟಿ ರವೆ ಅದಂದ್ರೆ ನೀವು ಅದನ್ನು ಡೈರೆಕ್ಟ್ ಆಗಿನೇ ತೊಗೋರಿ ಈಗ ಇದನ್ನು ಗ್ರೈಂಡ್ ಮಾಡ್ತೀನಿ ರೀ ಸ್ವಲ್ಪ ಚಿರೋಟಿ ರವೆಗಿಂತ ಉಪ್ಪಿಟ್ಟು ರವೆ ದಪ್ಪ ಇರ್ತದೆ ರೀ ನೋಡಿ ಇದು ರವೆ ಗ್ರೈಂಡ್ ಆಗಿ ರೆಡಿ ಆಗಿದ್ರಿ ಸಣ್ಣ ಆಗ್ಯದ ನಾನು ಇದನ್ನು ಸೈಡಿಗೆ ಇಡ್ತೀನಿ ಪ್ಯಾನ್ಗೆ ಇಲ್ಲಿ ಒಂದು ಸ್ಪೂನ್ ಆಗಷ್ಟು ಎಣ್ಣೆ ಕಾಯಿದ ಮೇಲೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಜೀರಿಗೆ ನೋಡಿ ಜೀರಿಗೆ ಫ್ರೈ ಆದಮೇಲೆ ಒಂದು ಸ್ಪೂನ್ ಆಗಷ್ಟೇ ಬಿಳಿ ಎಳ್ಳನ್ನು ಹಾಕ್ತಾಯಿದ್ದೀನಿ ನೋಡಿ ಒಂದು ಆರಿಂದ ಏಳು ಬೆಳ್ಳುಳ್ಳಿ ಸಣ್ಣ ಸಣ್ಣದಾಗ ಕಟ್ ಮಾಡಿ ಹಾಕ್ತಾಯಿ ಜಜ್ಜಾಕ್ಬೇಡ್ರಿ ಕಟ್ ಮಾಡಿನೇ ಹಾಕಿರಿ ಒಂದು ಮೆಣಸಿನ್ಕಾಯಿಯನ್ನು ಸಣ್ಣದಾಗಿ ಕಟ್ ಮಾಡಿ ಇದ್ದೀನಿ ಈಗ ಮೆಣ್ಸಿನ್ಕಾಯಿ ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆಗಲಿ ರೀ ನೋಡಿ ಕಲರ್ ಏನು ಚೇಂಜ್ ಆಗಬಾರ್ದು ಸ್ವಲ್ಪ ಫ್ರೈ ಆದರೆ ಸಾಕ್ರಿ ಅಷ್ಟೇ ನೋಡಿ ಫ್ರೈ ಆದಮೇಲೆ ಇಲ್ಲಿ ಒಂದು ಸ್ವಲ್ಪನೇ ಒಂದು ಅರ್ಧ ಸ್ಪೂನಾಗಷ್ಟೇ ಚಿಲ್ಲಿ ಫ್ಲೆಕ್ಸನ್ನು ಹಾಕ್ತಾಯಿದ್ದೀನಿ ಒಂದು ಸ್ಪೂನಾಗಷ್ಟೇ ಆರ್ಗೇನೋವನ್ನು ಹಾಕ್ತಾಯಿದ್ದೀನಿ ನೋಡಿ ಅದನ್ನು ಒಂದು ಸ್ವಲ್ಪನೇ ಫ್ರೈ ಮಾಡ್ಕೊತೀನಿ ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟನೇ ಒಂದು ಅರ್ಧ ನಿಮಿಷ ಆಗಷ್ಟು ಫ್ರೈ ಮಾಡ್ಕೊಂಡಿದ್ರಿ ಯಾವ ಬಟ್ಲೇ ರವಿ ತೊಗೊಂಡಿದ್ದಲ್ಲಿ ಅದರಲ್ಲಿ ನೋಡಿ ಒಂದು ಬಟ್ಲು ಹಾಕಿ ಸ್ವಲ್ಪನೇ ನೋಡಿರಿ ಒಂದು ಎರಡು ಸ್ಪೂನ್ ಆಗಷ್ಟೇ ನೀರನ್ನು ಹಾಕ್ತಾಯಿದ್ದೀನಿ ನೋಡಿ ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಫಸ್ಟ್ ಉಪ್ಪನ್ನು ಹಾಕ್ತೀನಿ ನೋಡಿ ಈಗ ಈ ನೀರು ಕುದಿ ರೀ ನೋಡಿ ಜಾಸ್ತಿನೂ ನೀರು ಹಾಕ್ಬಿಟ್ರಿ ಕರೆಕ್ಟಾಗಿನೇ ಹಾಕಿರಿ ನೋಡಿ ಕುದಿ ಬಂದಾಗ ಈ ಗ್ಯಾಸನ್ನು ಲೋ ಫ್ಲೇಮ್ದಲ್ಲಿಟ್ಟು ಲೋ ಫ್ಲೇಮ್ನಲ್ಲಿಟ್ಟು ಈ ರವೆಯನ್ನು ಹಾಕೋತೀನ್ರಿ ನೋಡಿ ಗಂಟಾಗ್ಲಾರ್ದಂಗೆ ನೀಟಾಗಿ ಮಿಕ್ಸ್ ಮಾಡ್ಕೊರಿ ಇಲ್ಲಾಂದ್ರೆ ನೀವು ಗ್ಯಾಸನ್ನು ಆಫ್ ಮಾಡಿ ಮಿಕ್ಸ್ ಮಾಡಿ ಮತ್ತು ಗ್ಯಾಸನ್ನು ಆನ್ ಮಾಡಿರಿ ನಡೀತದೆ ನೋಡಿ ಅಷ್ಟು ಬ ನೀರಿಗೆ ನೀವು ಬೇಗನೆ ಏನಾಗ್ಬಿಡ್ತದೆ ರವೆ ಗಟ್ಟಿಯಾಗಿಬಿಡ್ತದೆ ನೋಡಿರಿ ಇದೇ ರೀತಿಯೇ ಆಗ್ತದೆ ನೀರನ್ನು ಮೆಜರ್ಮೆಂಟ್ ಮಾಡಿ ಕರೆಕ್ಟಾಗಿನೇ ಹಾಕ್ರಿ ನೋಡಿ ಈ ರೀತಿ ಮಸಾಲೆ ಎಲ್ಲ ನೀಟಾಗಿ ಆ ರವೆ ಜೊತೆ ಮಿಕ್ಸ್ ಆಗಿದ್ರಿ ನೋಡಿ ಇಷ್ಟನ್ನು ಬೇಯಿಸ್ಕೊಂಡ್ರೆ ಸಾಕ್ರಿ ಈಗ ನಾನು ಗ್ಯಾಸನ್ನು ಆಫ್ ಮಾಡ್ತೀನಿ ಈಗ ಇದನ್ನ ಬೇರೆ ಪ್ಲೇಟಿಗೆ ಹಾಕೋತೇನೆ ನೋಡಿ ಇದನ್ನೇನು ಮುಚ್ಚಿ ಮುಗುವಿಸೋದೇನು ಬೇಡ ಇಷ್ಟು ಗಟ್ಟಿ ಆದ್ಮೇಲೆ ಇದನ್ನ ಏನು ಮಾಡ್ರಿ ಬೇರೆ ಪಾತ್ರೆಗೆ ಹಾಕೊಂಬೇಡ ನೋಡಿ ತುಂಬಾ ಬಿಸಿ ಅದ ರೀ ಈಗ ನೋಡಿ ಇದಕ್ಕೆ ನಾನಿಲ್ಲಿ ತುಂಬ ಬಿಸಿ ಅದು ಈಗಿದೆ ಇದಕ್ಕೇ ನಾನಿಲ್ಲಿ ಏನು ಮಾಡ್ತಾ ಚಿಕ್ಕದಾಗಿರುವಂಥ ಎರಡು ಆಲೂಗಡ್ಡೆಯನ್ನು ಕುದಿಸ್ಬಿಟ್ಟು ಬಿಟ್ಟನೆ ಹಾಕಿರಿ ಮ್ಯಾಶ್ ಮಾಡಿನೇ ಹಾಕ್ಬೇಡ್ರಿ ಚಿಕ್ಕ ಚಿಕ್ಕ ಆಲೂಗಡ್ಡೆ ಪೀಸ್ಗಳು ಒಂದು ಉಳಿಬಾರ್ದು ಮತ್ತು ನೋಡ್ರಿ ಆದಷ್ಟು ಆಲೂಗಡ್ಡೆಯನ್ನ ನೀರಿನಲ್ಲಿ ಕಟ್ ಮಾಡಿ ಕುದಿಸ್ಬೇಡ್ರಿ ಹಾಕಿ ಪೂರ್ತಿಯಾಗಿನೇ ಕುದಿಸ್ರಿ ನೋಡಿ ತುಂಬ ನೀರು ಹಿಡಿಬಾರ್ದು ಆಲೂಗಡ್ಡೆ ನೋಡಿ ಕೆಲವು ಜನ ಕಟ್ ಮಾಡಿ ಕುದಿಸ್ತಾರೆ ಅದು ಆ ರೀತಿ ಮಾಡಬೇಡ್ರಿ ಮತ್ತು ತುರಿದ್ಬಿಟ್ಟನೇ ಹಾಕ್ರಿ ಚಿಕ್ಕ ಚಿಕ್ಕ ಆಲೂಗಡ್ಡೆ ಪೀಸ್ಗಳು ಒಂದು ಉಳಿಬಾರ್ದು ನೋಡಿರಿ ಇಲ್ಲ ದೊಡ್ಡ ಆಲೂಗಡ್ಡೆ ಇದ್ದರೆ ನೀವು ಬಂದನೇ ಹಾಕಿರಿ ಸಣ್ಣ ಸಣ್ಣ ಇದ್ದು ಅಂತ ಹೇಳಿ ನಾನು ಎರಡು ಆಲೂಗಡ್ಡೆನ ಹಾಕಿದ್ದೇನೆ ನೋಡಿ ಒಂದು ಬಟ್ಲ ರವೆಗೆ ಒಂದು ದೊಡ್ಡ ಆಲೂಗಡ್ಡೆ ಇದ್ರೆ ಹಾಕ್ರಿ ಸಣ್ಣ ಇದ್ರೆ ಎರಡು ಹಾಕ್ರಿ ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ ನೋಡಿರಿ ಈಗ ಮಿಕ್ಸ್ ಮಾಡಿಬಿಟ್ಟು ಇದನ್ನು ನಾದಿ ಬಿಟ್ಟು ತಗೋತೀನಿ ರೀ ನೋಡಿ ನೋಡಿ ತುಂಬ ಗಟ್ಟಿನೂ ಆಗಲ್ಲ ತುಂಬ ಸಾಫ್ಟೂ ಆಗೋಲ್ಲ ಆ ರೀತಿ ಹಿಟ್ಟು ರೆಡಿ ಆಗ್ತದೆ ರೀ ಇದು ನೋಡಿ ಆ ಆಲೂಗಡ್ಡೆ ಆ ರವೆ ಜೊತೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ ರೀ நோடி சொல் பிசியதான் நோட்கொண்டு மிஸ் நான் கை தாழஸ்ட்டு பிசியது நோடி இது கரெக்டாகி இட்டின் தர நோர்த்தி ரெடி ஆகறி நோடி தோர்ஸ் பிடுத்துனா நோட் ಆಲೂಗಡ್ಡೆ ಎಲ್ಲ ಏನಾಗಿತ್ತು ರವೆ ಜೊತೆ ನೀಟಾಗಿ ಮಿಕ್ಸ್ ಆಗಿದೆ ಚಂದಂಗೆ ಭಾರ ಹಾಕಿ ಆ ರವೆ ಮತ್ತು ಆಲೂಗಡ್ಡೆಯನ್ನು ನೀಟಾಗಿ ಮಿಕ್ಸ್ ಮಾಡಿ ನಾಲ್ಕು ಈಗ ಇದ್ರೊಳಗಿಂದೆ ಸ್ವಲ್ಪನ ಇಷ್ಟನ್ನು ತೊಗೋತೀನಿ ನೋಡಿ ಈಗ ಇದಕ್ಕೆ ನೋಡಿ ಇಲ್ಲಿ ನಾನು ಗ್ಯಾಸ್ ಕಟ್ಟಿ ಮೇಲೆ ನೋಡಿ ಈ ರೀತಿ ಮಾಡಿ ನೀವು ಯಾವ ಶೇಪ್ ಬೇಕಾದರೂ ಕೊಡ್ಕೊ ಕೊಡ್ಬೋದು ನೀವು ರೌಂಡ್ ರೌಂಡ್ ಸರ್ಕಲ್ನ ಅಂತ ಪಾಲ್ಸ ಚಿಕ್ಕ ಚಿಕ್ಕ ಪಾಲ್ಸ್ ಥರನೂ ಮಾಡ್ಬೋದು ನೋಡಿ ನಾನು ಇಲ್ಲಿ ಉದ್ದದ್ದು ಈ ರೀತಿ ಕಟ್ ಬಿಟ್ಟು ತೋರಿಸ್ತೀನಿ ನೋಡಿರಿ ಇಲ್ಲ ಇಷ್ಟಷ್ಟೇ ಸಣ್ಣ ಸಣ್ಣ ಕಣ್ಣು ಮಾಡಿ ಚಿಕ್ಕ ಚಿಕ್ ಬಾಲ್ಸ್ ಮಾಡ್ಕೋಬೋದು ಮಾಡ್ಕೋಬಹುದು ನಡೀತದ್ರಿ ನೋಡಿ ನಾ ಈಗ ಇರ್ತಾವಲ್ಲ ಆ ರೀತಿ ಆ ಶೇಪ್ ಇದನ್ನು ಇದನ್ನ ಕಟ್ ಮಾಡ್ಕೋತೀನಿ ಆಲೂಗಡ್ಡೆ ಒಂದು ಕುದಿಸಿದಿತ್ತಂದ್ರ ಬೇಗನೆ ಮಾಡ್ಕೋಬೋದು ನೋಡಿರಿ ಒಂದ್ ಹತ್ತು ನಿಮಿಷದಲ್ಲಿನೇ ಇದು ರೆಡಿ ರೀ ನೋಡಿ ಇನ್ನೊಂದು ಸ್ವಲ್ಪ ಈ ರೀತಿ ಕಟ್ ಮಾಡಿಕೊಂಡು ಈ ರೀತಿ ನೀಟಾಗಿ ಈ ಶೇಪ್ನಲ್ಲಿ ಮಾಡ್ತೀನಿ ಇಲ್ಲ ನೀವು ರೌಂಡ್ ರೌಂಡ್ ಬಾಲ್ ಬಾಲ್ ಥರ ಚಿಕ್ಕ ಚಿಕ್ಕ ಉಂಡೆ ಥರ ಸಣ್ಣ ಸಣ್ಣ ಆ ರೀತಿ ಈಸಿ ಅಂದರೆ ಆ ರೀತಿನೂ ಮಾಡ್ಕೋಬೋದು ನಿಮಗೆ ಆ ಶೇಪ್ ಇಷ್ಟನ ನೀವು ಆ ಶೇಪ್ದಲ್ಲಿ ಇದನ್ನ ಏನು ಮಾಡ್ಕೋಬೋದು ಮಾಡ್ಕೋಬೋದು ನೋಡಿ ತುಂಬ ಚೆನ್ನಾಗಿ ಪರ್ಫೆಕ್ಟಾಗಿನೇ ಬರ್ತಾವೆ ನೋಡಿ ಫಸ್ಟ್ ಟೈಮೇ ಮಾಡತ್ತೀವಿ ಬಂದ್ರೂ ಏನೂ ಕೆಡಲ್ಲ ನೀಟಾಗಿಯೇ ನೀವು ಮೆಜರ್ಮೆಂಟ್ ಮಾಡಿ ನೀರು ರವೆಯನ್ನು ಹಾಕಿಬಿಟ್ರೆ ಕರೆಕ್ಟಾಗಿನೇ ಚೆನ್ನಾಗಿ ಬರ್ತಾವೆ ರೀ ಮತ್ತು ಒಂದು ಚೂರೂ ಎಣ್ಣೆ ಹಿಡಿಯಲ್ರಿ ತುಂಬಾ ಡ್ರೈ ಬರ್ತವೆ ನೋಡಿ ಮೂರನ್ನು ಮಾಡಿ ತೋರಿಸಿದ್ದೀನಿ ಒಮ್ಮೆಲೆ ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ ಇದ್ರಿ ಒಂದು ಆಗಷ್ಟೇ ಅಕ್ಕಿ ಹಿಟ್ಟು ಅಥವಾ ಕಾರ್ನ್ಫ್ಲವರನ್ನು ಹಾಕಿ ಇದರ ಈ ರೀತಿ ನೋಡಿ ಲೈಟಾಗಿ ಕೋಟ್ ಆಗೋ ರೀತಿ ಮಾಡ್ಬೇಕು ನೋಡಿರಿ ನೋಡಿ ಅದರ ಮೇಲೆ ಲೈಟಾಗಿ ಕೋಟ್ ಆದರೆ ಸಾಕ್ರಿ ಹಿಟ್ಟು ಅಕ್ಕಿ ಹಿಟ್ಟರೆ ಹಾಕಿರಿ ಕಾರ್ನ್ ಕಾರ್ನ್ಫ್ಲವರೇ ಹಾಕಿರಿ ನಡೀತದೆ ನೋಡಿ ಹೊರಗಡೆಯಿಂದ ಲೇಯರ್ ಫುಲ್ ಒಳಗಡೆಯಿಂದ ಫಳ್ಳಾಗಿ ಸಾಫ್ಟಾಗಿರ್ತದ್ರಿ ತುಂಬಾ ಟೇಸ್ಟ್ ಚೆನ್ನಾಗಿರ್ತದ್ರಿ ನೋಡಿ ಆ ಆರ್ಗ್ಯಾನೋ ಫ್ಲೇವರು ತುಂಬ ಚೆನ್ನಾಗಿ ಟೇಸ್ಟ್ ಬರ್ತದ್ರಿ ನೋಡಿರಿ ಟೇಸ್ಟಿನೂ ಅದ ಹೆಲ್ದಿನೂ ಅದ ಮತ್ತು ಎಣ್ಣೆ ರೀ ಇದು ಹೆಂಗೆ ಹೆಲ್ದಿ ಇರ್ತದೆ ತನಕ ಕೂಡ ಸಾರಿ ಅನ್ನಕ್ಕೆ ಹೋಗ್ಬೇಡ್ರಿ ಅದರ ರವೆಯಿಂದ ಮಾಡ್ಯಾಲ ಅದಕ್ಕೆ ಹೆಲ್ದಿ ಇರ್ತದೆ ಅಂತ ಹೇಳ್ತಾ ಇದ್ದೀನಿ ಈಗ ಹೊರಗಡೆಯಿಂದ ಮೈದಾ ಅದು ಯೂಸ್ ಮಾಡಿ ಮಾಡಿರ್ತಾರೆ ನೋಡಿ ಎಲ್ಲಾನು ಈ ರೀತಿ ಲೈಟಾಗಿ ಕೋಟ್ ಕೋಟಾಗ್ಯದ ಆಲ್ರೆಡಿ ಎಣ್ಣೆಯನ್ನು ಕೈಲಿಕ್ಕೆ ಇಟ್ಟೀನಿ ಎಣ್ಣೆ ಚೆನ್ನಾಗಿ ಕಾಯ್ದದ ರೀ ಒಮ್ಮೆ ಎಣ್ಣೆ ಕಾಯ್ದ ಮೇಲೆ ಗ್ಯಾಸನ್ನು ಮೀಡಿಯಮ್ ಫ್ಲೇಮ್ದಲ್ಲಿ ಇಟ್ಟನೇ ಕರಿ ಲೈಟ್ ಕೆಂಪಗಾಗುವವರೆಗು ಕರದ್ ಬಿಟ್ಟು ತಗೋತೀನಿ ಒಂದ್ ಚೂರು ಎಣ್ಣೆ ತುಂಬಾನೇ ಡ್ರೈ ಇರ್ತಾವೆ ತುಂಬಾ ಟೇಸ್ಟಿ ಆಗಿರ್ತಾವೆ ಇದಕ್ಕೆ ಬೇಕಂದ್ರೆ ನೀವು ಮಾಡ್ಬೋದು ಸ್ವಲ್ಪ ಒಂದು ಎಂಟತ್ ಕಾಳು ಕಾಳು ಮೆಣಸನ್ನ ಕುಟ್ಟಿನೂ ಹಾಕ್ಬೋದ್ರಿ ನಡೀತದೆ ನಾನು ಕಾಳು ಮೆಣಸು ಆರ್ಗ್ಯಾನಿಕ್ ಫ್ಲೇವರ್ ಚೆನ್ನಾಗಿ ಬರ್ತದೆ ಅಂತೇಳಿ ಕಾಳ್ಮೆಣಸಲ್ಲಿ ಹಾಕಿಲ್ಲ ನೋಡಿ ಇಷ್ಟು ಕೆಂಪುಗಾಗೋರ್ಗೆ ಕರೆದ್ಬಿಟ್ಟು ನೋಡಿರಿ ಇಲ್ಲಿ ನೋಡ್ರನೇ ಗೊತ್ತಾಗತ್ತೈತಿ ಎಷ್ಟು ಡ್ರೈ ಅದಾವೆ ಈ ಒಂಚೂರೂ ಎಣ್ಣೆ ಹಿಡ್ದಿಲ್ಲ ಅಂತ ಹೇಳಿ ನೋಡಿ ಇನ್ನೊಂದು ಸ್ವಲ್ಪ ಅದಾವಲ್ಲ ಅವನ್ನೂ ಕರೆದು ಬಿಟ್ಟೆ ತಗೋತೀನಿ ನೋಡಿರಿ ನೋಡಿ ಎಷ್ಟು ಚೆನ್ನಾಗಿ ಬಂದ ನೋಡ್ರಿ ನೋಡಿ ಎಲ್ಲವನ್ನು ಕರೆದು ಬಿಟ್ಟು ತೊಗೊಂಡಿದ್ದೀನಿ ಎಷ್ಟು ಪರ್ಫೆಕ್ಟಾಗಿ ಎಷ್ಟು ಚೆನ್ನಾಗಿ ಬಂದಾವ ನೋಡ್ರಿ ಬಿಸಿ ಬಿಸಿ ನೀವು ಸಾಸ್ ಜೊತೆ ಗ್ರೀನ್ ಚಟ್ನಿ ಜೊತೆ ಸರ್ವ್ ಮಾಡ್ಬೋದು ನೋಡಿರಿ ಒಂಚೂರು ಎಣ್ಣೆ ಹಿಡ್ದ ಕೈಗೆ ಒಂಚೂರು ನಾಯಿ ಟಿಶ್ಯೂ ಪೇಪರ್ ಮೇಲೂ ಹಾಕಿಲ್ಲ ಮುರಿದು ಬಿಟ್ಟನ್ನು ತೋರಿಸ್ತೀನಿ ನೋಡಿರಿ ಎಷ್ಟು ಫಳ್ಳ ಎಷ್ಟು ಚೆನ್ನಾಗಿ ಬಂದಾವೆ ನೋಡಿರಿ ಬಿಸಿ ಬಿಸಿ ಇದನ್ನು ಸಾಸ್ಟ್ ಜೊತೆ ತಿಂದರೆ ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ನೋಡಿ ಎಷ್ಟೋ ಸಲ ಬಜ್ಜಿ ಬೋಂಡಾ ಪಕೋಡಾ ಪಾವ್ ಮಾಡ್ಕೊಂಡಿರ್ತೀವಿ ಈ ರೀತಿನೂ ಒಂದು ಸಾಯಂಕಾಲಕ್ಕೆ ಸ್ನ್ಯಾಕ್ಸನ್ನು ಮಾಡಿ ನೋಡ್ರಿ ತುಂಬಾ ಟೇಸ್ಟಿಯಾಗಿರ್ತದೆ ನೋಡಿ ನಾನು ನಿಮಗೆ ಸೌಂಡದಿಂದನೂ ತೋರಿಸ್ತೀನಿ ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿ ಬಂದ ಮುರಿದಿಟ್ಟು ಗೊತ್ತಾಗ್ತದೆ ಎಷ್ಟು ಕ್ರಿಸ್ಪಿಯಾಗಿ ಸೌಂಡ್ ಗೊತ್ತಾಗ್ಬೋದು ಎಣ್ಣೆನೂ ಹೊಡೆದಿಲ್ಲ ತುಂಬಾ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಮುರಿದು ಬಿಟ್ಟನು ತೋರಿಸ್ತೀನಿ ನೋಡಿರಿ ಮುರಿದಾಗ ಸೌಂಡ್ ಗೊತ್ತಾಯ್ತಲ್ಲ ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿ ಬಂದಾಗ ನೋಡಿ ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ರವೆಯನ್ನು ಮಾಡ್ತಾರೆ ನಗೆಟ್ಸ್ ಅಂತಲೂ ಕರಿಬೋದು ಅಥವಾ ರವಾ ಬೈಟ್ಸ್ ಅಂತಲೂ ಕರಿಬೋದು ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿರಿ ಖಂಡಿತನೂ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ ಮತ್ತು ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ ಎಲ್ಲರಿಗೂ ಧನ್ಯವಾದಗಳು ಇನ್ನೂ ನೀವು ಕನ್ನಡತಿ ಅಡುಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ಲೈಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ